Coaching centre Sigli ಇವರ ಈ ಒಂದು ತರಬೇತಿ ಶಿಬಿರಕ್ಕ ನಮ್ಮ ಚಲನಚಿತ್ರ ನಟರು ಏನಾದರೂ ಬಂದು ನಮ್ಮ ರಾಘು ಅಗಡಿ ಅವರಿಗೆ ಶುಭ ಹಾರೈಕೆಗಳನ್ನ ಹೇಳೋದಾದ್ರೆ ಯಾವ ರೀತಿ ಹೇಳ್ಬೋದು ಅನ್ನೋದನ್ನ ಒಂದು ಮಿಮಿಕ್ರಿ ಮಾಡಿ ನಿಮ್ಮೆಲ್ಲರನ್ನು ರಂಜಿಸುವಂತ ಪ್ರಯತ್ನ ಮಾಡ್ತೀನಿ. ದನಿ ನಿಮ್ಗೆ ಇಷ್ಟ ಆದಲ್ಲಿ ಚಪ್ಪಾಳೆ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಬೇಕೆಂದು ನಾ ಕೇಳ್ಕೊಂತೀನಿ. ಮೊದಲಿಗೆ ನಮ್ಮ ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಅವರು ಏನಾದರೂ ಸ್ಮಾರ್ಟ್ ಕೋಚಿಂಗ್ ಸೆಂಟರ್ಗೆ ಬಂದು ಅವರ ಅನಿಸಿಕೆಗಳನ್ನ ನೀವು ನಿಮ್ಮ ಮೂಲಕ ಹೇಳ್ರಿ ಅಂತ ಹೇಳಿದ್ರೆ ಅವ್ರು ಯಾವ ತರ ಹೇಳ್ಬೋದು ಅನ್ನೋದನ್ನ ಮಾಡೋ ಪ್ರಯತ್ನ ಮಾಡ್ತಾರೆ.
ಅಬ್ಬಬ್ಬ, ಎಷ್ಟು ಜನ ಕೂಡಿಬಿಟ್ಟಿದಾರಲ್ಲ ಸಿಗ್ಲಿಯಲ್ಲಿ. ಇಷ್ಟು ಜನ ಶಿಕ್ಷಣ ಪ್ರೇಮಿಗಳು ನಮ್ಮ ಸಿಗ್ಲಿ ಅಲ್ಲದೆ ಇನ್ಯಾವರಲ್ಲಿ ಇರಕ್ಕೆ ಸಾಧ್ಯ ಅಲ್ವಾ? ನಮ್ಮ ರಾಘು ಅಗಡಿಯವರು ಟ್ಯೂಷನ್ ಕ್ಲಾಸ್ ತೆರೆದಿದ್ದಾರೆ. ಎಂತಹ ಅದ್ಭುತ! ಅವರಲ್ಲಿ ಕಲಿತ ವಿದ್ಯಾರ್ಥಿಗಳು ಧನ್ಯಪ್ಪ ಧನ್ಯ. ಅಡ್ಡಿಲ್ಲ, ನಮ್ಮೆಲ್ಲ ಸಿಗ್ಲಿ ಬಳಗದವರು ಅವರ ಈ ಸ್ಮಾರ್ಟ್ ಕ್ಲಾಸ್ ಕೋಚಿಂಗ್ ಸೆಂಟರ್ಗೆ ಶುಭ ಹಾರೈಕೆಯನ್ನ ನನ್ನ ಮನದಾಳದಿಂದ ಹೇಳಕ್ಕೆ ಇಷ್ಟಪಡ್ತೇನೆ. ಓಕೆ, ಶುಭವಾಗಲಿ ರಾಘು, ಶುಭವಾಗಲಿ.
ಇದನ್ನ ನಮ್ಮ ದೇವೇಂದ್ರ ಗೋಪಾಲ್ ಅವ್ರ ಕೈ ಕೊಟ್ರ ಅವ್ರು ಹೆಂಗ್ ಹೇಳ್ತಾರ?
ನೋಡ್ರಿ ಶಾಂಭುಲಿಂಗ, ಏನಪ್ಪ ಹಿಂಗೆ ಸಿಕ್ಕಿ ಸಿಕ್ಕಿ ಅಂದ್ಕೂಡ್ಲೆ ಎಲ್ಲರಿಗೂ ಬರೀ ಶಿಕ್ಷಣನೇ ನೆನಪಾಗ್ತೈತಲ್ರು. ಸಿಕ್ಕಿ ಒಳಗೆ ಮಾತ್ರ ಶಿಕ್ಷಣ ಐತೆ, ಬೇರೆ ಎಲ್ಲಿ ಸಿಗಂಗೆ ಒಂದಲ್ಲಪ್ಪ. ಇತ್ತಾಗ ಓದಕ್ ಬೇಕಂದ್ರೆ ಸಾಕಷ್ಟು ಸಿಕ್ಕಿ ಒಳಗೆ ಸಂಸ್ಥೆಗಳು ಸಿಗ್ತಾವು. ಮತ್ತೆ ಟ್ಯೂಷನ್ ಬೇಕಂದ್ರೆ ನಮ್ಮ ಸ್ಮಾರ್ಟ್ ಇಂಗ್ಲಿಷ್ ಐತಪ್ಪ. ಬರ್ರಿ ಶಾಂಭುಲಿಂಗ. ರಾಘವೇಂದ್ರ, ನಿನ್ನ ಈ ಕೋಚಿಂಗ್ ಸೆಂಟರ್ಗೆ ನಮ್ಮೆಲ್ಲರ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳು ಶಿವ. ಬರ್ಲೆ ಬರ್ರಿ ಶಾಂಭುಲಿಂಗ.
Thank you. ಇದೇ ತರನಾಗಿ ನಮ್ಮ NS Rao ಅವರು ಬಂದ್ರೆ ಅವರು ನೋಡಿದ್ರೆ ಯಾವ ರೀತಿ ಹೇಳ್ಬೋದು?
ಅಯ್ಯವೋ ಕಿಲಕಿಲೋ, ಯಾರಪ್ಪೋ ಏನಪ್ಪ ಜನ ಎಂಟ ಇದ್ರಲ್ಲಪ್ಪ. ಅಯ್ಯವೋ ಕಿಲಕಿಲೋ, ಎಲ್ಲವೋ ನಮ್ಮ ಸಿನಿಮನಿ ಕಾಣ್ತಾ ಇಲ್ಲ. ಓ, ಇಷ್ಟೆಲ್ಲ ಬಂದಿರಿ ಅಂದ್ರೆ ಸಿಕ್ಕಿಯಾಗಿ ಎಲ್ಲರೂ ಶಿಕ್ಷಣಕ್ಕಂದ್ರ ಬಹಳ ಇಷ್ಟ ಪಡ್ತಿರಲ್ಲವೋ. ಅಯ್ಯವೋ ಕಿಲಕಿಲೋ, ನಮ್ಮ ರಾಘವೇಂದ್ರ ಎಂತ ಕಂಡಿರಮ್ಮ ನೋಡಕ್ಕೆ ಕಂಡು ಸಾಕಾಗಲೋ ಅಯ್ಯೋ ಕೆಳಗಿಲ್ಲ.
ಇದು NS Rao. ಅದೇ ನಮ್ಮ ಶಂಕರ್ನಾಗ್ ಅವರು ಬಂದು ನಮ್ಮ ವಿದ್ಯಾಸಂಸ್ಥೆಯನ್ನು ನೋಡಿ ಅವ್ರು ಯಾವ ರೀತಿ ಅನಿಸಿಕೆಗಳನ್ನು ಹೇಳ್ಬೋದು.
ಮಿಸ್ಟರ್ ಬಸಪ್ಪ, ನಾ ಎಲ್ಲ ಹೋದ್ರೆ ಎಲ್ಲ ಹೋದ ಅಷ್ಟೇ. ಏನ್ ಇರ್ತದೆ ಅದು ಸತ್ಯವಾಗಿ ನೇರವಾಗಿ ಹೋಗ್ತಾನೆ, ಇಲ್ಲ ಅಂದ್ರೆ ಅವ್ರಿಗೆ ಮುಖಕ್ಕೆ ನಾವು ಮಾಫಿ ಬರ್ಬಿಡ್ತೇನೆ. ನಮ್ಮ ಸಿಕ್ಲಿಯಲ್ಲಿ ನೂತನವಾಗಿ ಸ್ಮಾರ್ಟ್ ಕೋಚಿಂಗ್ ಸೆಂಟರ್ ಅಂತ ತಯಾರಾಗಿದೆ. ಅದರಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಕಲಿತಾ ಇದ್ದಾರೆ. ಅವರು ಸಾಕಷ್ಟು ವಿದ್ಯಾರ್ಥಿಗಳು ಕಲಿತು ಸುಮಾರು 70ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ಸ್ಕೂಲಿಂದ ಆಯ್ಕೆಯಾಗಿದ್ದಾರೆ. ಓಕೆ, ಅವ್ರಿಗೆ ಶುಭವಾಗಲಿ. ಓಕೆ, ಬರ್ತೇನೆ. That is Sania. ಇನ್ನ ನಮ್ಮ ಜಗ್ಗೇಶ್ ಅವರು ಬಂದ್ರೆ ಯಾವ ರೀತಿ ಹೇಳ್ಬೋದು?
ಐತರಿಗೆಲ್ಲ ಬಗಡಿ ಗೌರ ಯಥ ನಿರ್ಮಯ ಮಣ್ಣಾಥ ಸಿಗ್ಲೇಲಿ ಯಾಕತ್ರ ಸ್ಕೂಲೇ ಗೊತ್ತ. ನಮ್ಮ ಸ್ಮಾರ್ಟ್ ಕ್ಲಾಸಸ್ ಅಂದ್ರೆ ಫೇಮಸ್ ಅಲ್ವಾ? ಬರ್ಲ ಗೆಳಗಿಲ್ಲ.
ಇದು ಜಗ್ಗೇಶ್ ಅವರು. ಇನ್ನು ಸಾಯಿ ಕುಮಾರ್ ಅವರು ಬಂದ್ರೆ ಯಾವ ರೀತಿ ಮಾಡ್ತಾರೆ?
ಸಿಕ್ಲಿ ಅಂದ್ರೆ ಸಾಮಾನ್ಯ ಅಲ್ಲ. ಸಿಕ್ಲಿಯಲ್ಲಿ ಶಿಕ್ಷಣ ಸಂಸ್ಥೆಗಳು ನೂರಾರು ಇರಬಹುದು, ಆದರೆ ಕೋಚಿಂಗ್ ಸೆಂಟರ್ ಅಂದ್ರೆ ಸ್ಮಾರ್ಟ್ ಇಂಗ್ಲಿಷ್ ಕ್ಲಾಸಸ್ ಯಾವ ಬರಲ್ಲ.
ಧನ್ಯವಾದಗಳು.
ಇದು ಕೇಳಿದ್ದಕ್ಕಾಗಿ ತುಂಬ ಧನ್ಯವಾದ.
ಗೆಳೆಯರ ಜೊತೆಗೆ ಹಾರಿ ಬರುವೆ, ಬಾನ ಎಲ್ಲೇ ದಾಟಿ ನಲಿವೆ.